ನೀವು ಕೊಡುವ ಪಾರ್ಟಿ ಚೆನ್ನಾಗಿರಬೇಕು ಎಂದರೆ ಏನೇನು ಮಾಡಬೇಕು ಎನ್ನುವುದು ಗೊತ್ತಿದೆಯೇ? ಮನೆಯಲ್ಲಿ ನಡೆಯುವ ಫಂಕ್ಷನ್ಗಳ ಬಗ್ಗೆ ಅಂದರೆ ಬರ್ತ್ಡೇ, ಮ್ಯಾರೇಜ್ ಆನಿವರ್ಸರಿ ಇತ್ಯಾದಿಗಳ ಬಗ್ಗೆ ಪಟ್ಟಿಯೊಂದನ್ನು ಮಾಡಿಕೊಳ್ಳಿ. ಒಂದೊಂದು ಫಂಕ್ಷನ್ನಿಗೂ ಎಷ್ಟು ಖರ್ಚಾಗುತ್ತದೆ ಎನ್ನುವುದನ್ನು ಮೊದಲೇ ನಿರ್ಧರಿಸಿಕೊಳ್ಳಬೇಕು. ಯಾರು ಯಾರನ್ನು ಕರೆಯಬೇಕು, ಔತಣದಲ್ಲಿ ಏನೇನು ಇರಬೇಕು, ಕೊನೆಯಲ್ಲಿ ಏನು ಉಡುಗೊರೆ ಕೊಡಬೇಕು ಎನ್ನುವುದನ್ನು ಮೊದಲೇ ನಿರ್ಧರಿಸಿಕೊಳ್ಳಬೇಕು. ಅತಿಥಿಗಳ ಪಟ್ಟಿ ತಯಾರು ಮಾಡುವಾಗ ಎಷ್ಟು ಗಂಡಸರಿದ್ದಾರೆ, ಸ್ತ್ರೀಯರು, ಮಕ್ಕಳು ಎಷ್ಟು ಜನ ಬರುತ್ತಾರೆ ಎನ್ನುವ ವಿವರವನ್ನು ಮುಂಚಿತವಾಗಿ ತಯಾರು ಮಾಡಿಟ್ಟುಕೊಳ್ಳಬೇಕು. ಆಹ್ವಾನ ಪತ್ರಿಕೆಗಳನ್ನು ಮುದ್ರಿಸಬೇಕೇ ಅಥವಾ ವಾಟ್ಸಪ್ನಲ್ಲಿ ಕಳಿಸಿದರೆ ಸಾಕೇ ಎನ್ನುವುದನ್ನು ಮೊದಲೇ ನಿರ್ಧರಿಸಿ. ಊಟ ಉಪಹಾರಕ್ಕೆ ಏನೇನು ತಯಾರಿಸಬೇಕು ಎನ್ನುವುದರ ಮೆನು ಮೊದಲೇ ಮಾಡಿಟ್ಟುಕೊಳ್ಳಬೇಕು. ಪಾರ್ಟಿಗೆ ಬಂದಿರುವ ಅತಿಥಿಗಳು 2-3 ತಾಸು ಇರುವಂತಿದ್ದರೆ ಏನು ಮಾಡಬೇಕು ಎನ್ನುವುದನ್ನು ಮುಂಚಿತವಾಗಿ ಯೋಚಿಸಿ ಇಟ್ಟುಕೊಳ್ಳಿ. ಊಟ ಉಪಹಾರದ ವ್ಯವಸ್ಥೆ ಅಲ್ಲದೆ ತಾಂಬೂಲ, ಅಡಿಕೆ ಪುಡಿ, ಐಸ್ ಕ್ರೀಮ್ ಇತ್ಯಾದಿಗಳ ಏರ್ಪಾಟುಗಳನ್ನು ಮಾಡಿಕೊಳ್ಳಬೇಕು. ಬಂದ ಅತಿಥಿಗಳಿಗೆ ಬಾತ್ರೂಮ್, ಟಾಯ್ಲೆಟ್, ನೀರಿನ ಏರ್ಪಾಡು ಇತ್ಯಾದಿ ವ್ಯವಸ್ಥೆಗಳ ಬಗ್ಗೆ ಮೊದಲೇ ಗಮನಹರಿಸಿ. ಆಹ್ವಾನಿಸಿರುವ ಅತಿಥಿಗಳ ಹೆಸರುಗಳನ್ನು ಒಂದು ಕಡೆ ಬರೆದಿಟ್ಟುಕೊಳ್ಳಿ. ಡ್ರಿಂಕ್ಸ್ ಕೊಡಬೇಕೆಂದಿದ್ದರೆ ಅದಕ್ಕೆ ಸಮರ್ಪಕವಾದ ಗ್ಲಾಸುಗಳನ್ನು ಏರ್ಪಾಡು ಮಾಡಿಕೊಳ್ಳುವುದು ಒಳ್ಳೆಯದು. ಪೇಪರ್ ಪ್ಲೇಟ್, ಪೇಪರ್ ಗ್ಲಾಸ್ ಇತ್ಯಾದಿಗಳನ್ನು ಚೆಲ್ಲಲು ವೇಸ್ಟ್ ಬಾಸ್ಕೆಟ್ ಇರಿಸುವುದನ್ನು ಮರೆಯಬೇಡಿ. ಮೊಸರು ವಡೆ, ರಸಗುಲ್ಲ, ಜಾಮೂನ್ ಇವುಗಳನ್ನು ಮೊದಲೇ ತಯಾರು ಮಾಡಿ ಫ್ರಿಜ್ಜಿನಲ್ಲಿ ಇಡಬಹುದು. ಐಸ್ ಜಾಸ್ತಿ ಬೇಕಾಗಬಹುದು. ಕುಡಿಯಲು ಸಾಕಷ್ಟು ನೀರು ಇರಬೇಕು. ಜಗ್ಗುಗಳಲ್ಲಿ ತಣ್ಣನೆ ನೀರನ್ನು ಸಿದ್ಧವಾಗಿಟ್ಟುಕೊಳ್ಳಿ. ಅತಿಥಿಗಳ ಸಂಖ್ಯೆಗೆ ಅನುಗುಣವಾಗಿ ಅಷ್ಟೂ ಗ್ಲಾಸ್ಗಳನ್ನು ಮೇಜಿನ ಮೇಲೆ ವ್ಯವಸ್ಥೆ ಮಾಡಿ. ಏನೇನು ಏರ್ಪಾಡುಗಳು ಪೂರ್ತಿಯಾಗಿವೆ ಎಂಬುದನ್ನು ಒಂದು ಪಟ್ಟಿಯಲ್ಲಿ ಟಿಕ್ ಮಾಡುತ್ತಾ ಹೋದರೆ ಅನಗತ್ಯವಾಗಿ ಒದ್ದಾಡಬೇಕಾಗುವುದಿಲ್ಲ. ಪಾರ್ಟಿ ಸಿಸ್ಟಮೆಟಿಕ್ ಆಗಿ ಮುಂದುವರಿಯುತ್ತದೆ. ಏರ್ಪಾಡುಗಳೆಲ್ಲವನ್ನು ಪೂರ್ತಿ ಮಾಡಿದ ನಂತರ ನೀವು ನೀಟಾಗಿ ಡ್ರೆಸ್ ಮಾಡಿಕೊಂಡು ಅತಿಥಿಗಳನ್ನು ಸ್ವಾಗತಿಸಲು ಮುಗುಳುನಗೆಯಿಂದ ಸಿದ್ಧರಾಗಿ ಬಾಗಿಲ ಬಳಿ ನಿಂತು ಬರುವ ಅತಿಥಿಗಳನ್ನು ಆದರದಿಂದ ಸ್ವಾಗತಿಸಿ. ಒಂದು ಪಂಕ್ತಿಯಲ್ಲಿ ಕುಳಿತಿರುವವರ ಊಟ ಮುಗಿದ ನಂತರ ಆ ಮೇಜನ್ನು ಸ್ವಚ್ಛ ಮಾಡಿ ಮತ್ತೊಂದು ಪಂಕ್ತಿಯನ್ನು ಊಟಕ್ಕೆ ಎಬ್ಬಿಸಬೇಕು. ಪದಾರ್ಥಗಳೆಲ್ಲವೂ ಎಲ್ಲರಿಗೂ ಸರಿಸಮವಾಗಿ ತಲುಪುತ್ತವೆಯೋ ಎನ್ನುವುದನ್ನು ಗಮನಿಸಿಕೊಳ್ಳಬೇಕು. ಊಟದ ನಂತರ ಬಂದ ಅತಿಥಿಗಳಿಗೆ ಉಡುಗೊರೆ ನೀಡುವುದು ರೂಢಿ. ಅಂಥವನ್ನು ಮೊದಲೇ ಖರೀದಿಸಿ ಪ್ಯಾಕ್ ಮಾಡಿ ಇಟ್ಟುಕೊಂಡಿರಬೇಕು. ಕೊಡಲು ಸುಲಭವಾಗುವುದು. ಹೀಗೆ ಮುಂಚಿತವಾಗಿ ಯೋಜಿತ ರೀತಿಯಲ್ಲಿ ನೀಡುವ ಪಾರ್ಟಿ ಚೆನ್ನಾಗಿ ನಡೆಯುತ್ತದೆ. ಒಳ್ಳೆಯ ಪಾರ್ಟಿ ನೀಡಿದೆವು ಎನ್ನುವ ತೃಪ್ತಿ ನಿಮ್ಮದಾಗುತ್ತದೆ.
ಪ್ರತಿದಿನ ನನ್ನನ್ನು ಭೇಟಿಯಾಗಲು ಮರೆಯದೆ ಸಬ್ಸ್ಕ್ರೈಬ್ ಆಗಿ. ಇದುವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕಾಗಿ ತುಂಬ ಧನ್ಯವಾದಗಳು.